ಭಾರತ್ ಅಕಾಡೆಮಿಯಿಂದ ಅಂಕೋಲಾ ತಾಲೂಕಿನ ಅವರ್ಸಾದ ಕಾತ್ಯಾಯಿನಿ ಹೈಸ್ಕೂಲ್ ಮೈದಾನದಲ್ಲಿ ಏಪ್ರಿಲ್ 13ರಿಂದ 21ರವರೆಗೆ ವಿದ್ಯಾರ್ಥಿಗಳಿಗೆ ಅಗ್ನಿವೀರ ಸೇನಾ ತರಬೇತಿ ಆಯೋಜನೆ ಮಾಡಲಾಗಿದೆ ಎಂದು ನಿವೃತ್ತ ಸೈನಿಕ ಸುಧೀರ್ ನಾಯ್ಕ್ ತಿಳಿಸಿದರು.
ಈ ಶಿಬಿರದಲ್ಲಿ 7ರಿಂದ 30 ವರ್ಷದೊಳಗಿನವರು ಪಾಲ್ಗೊಳ್ಳಬಹುದಾಗಿದೆ. ದೈಹಿಕ ಆರೋಗ್ಯದ ಸುಧಾರಣೆ ನಿಟ್ಟಿನಲ್ಲಿ ತರಬೇತಿ ಹಮ್ಮಿಕೊಳ್ಳಲಾಗಿದ್ದು, ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬಲಾಗುತ್ತದೆ. ಸೇನೆಯಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸಲಾಗುತ್ತದೆ ಎನ್ನುವ ಮಾದರಿಯಲ್ಲಿ ತರಬೇತಿ ಇರಲಿದೆ. ಬೆಳಗಾವಿ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳಿಗೆ ದೇಶ ಸೇವೆ ಮಾಡುವ ಭಾವನೆ ಇದೆ. ಅದೇ ರೀತಿ ಇಲ್ಲಿನ ಮಕ್ಕಳಲ್ಲೂ ದೇಶಭಕ್ತಿ ಬೆಳೆಸುವ ಕಾರ್ಯವನ್ನ ಶಿಬಿರದ ಮೂಲಕ ಮಾಡುತ್ತೇವೆ ಎಂದರು. ವಿಕಲಚೇತನ, ಬುದ್ಧಿಮಾಂದ್ಯ ವಿದ್ಯಾರ್ಥಿಗಳಿಗೂ ತರಬೇತಿ ಇರಲಿದೆ. ಅವರಿಗೆ ಪ್ಯಾರಾ ಒಲಿಂಪಿಕ್ನಂತಹ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವ ನಿಟ್ಟಿನಲ್ಲಿ ತಯಾರಿ ಮಾಡಲಾಗುತ್ತದೆ. ಈಗಾಗಲೇ 8 ಮಕ್ಕಳು ನೋಂದಣಿಯಾಗಿದ್ದಾರೆ ಎಂದು ಹೇಳಿದರು.
ಎಲ್ಲ ಮಕ್ಕಳಿಗೆ ಕರೆಕ್ಟ್ ಟೈಮಲ್ಲಿ ನಮ್ಮ ಕ್ಯಾಂಪ್ ಕೂಡ ಸ್ಟಾರ್ಟ್ ಆಗಿದೆ. ಇದೇ 10 ತಾರೀಕು ಒಳಗಡೆ ಅಗ್ನಿವೀರ್ ಜಾಯಿನ್ ಆಗೋರು ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಬೋದು. ನೇವಿ ಕೂಡ ಅದೇ ಟೈಮ್ ಇದೆ. ನೆಕ್ಸ್ಟ್ ಅವರಿಗೆ ಒಳ್ಳೆ ಅವಕಾಶ ಇದೆ. ಯಾಕಂದ್ರೆ ನಾವು 9 ಡೇಸ್ ಕ್ಯಾಂಪ್ ಇಟ್ಟಿದ್ದೀವಿ. ಏಪ್ರಿಲ್ 13ರಿಂದ ಏಪ್ರಿಲ್ 21 ತನಕ ಕ್ಯಾಂಪ್ ಇಟ್ಟಿದ್ದೀವಿ. ಈ ಕ್ಯಾಂಪ್ನಲ್ಲಿ ಸ್ಪೆಷಲ್ ಆಗಿ ಅಗ್ನಿವೀರ್ ಹೋಗೋ ಮಕ್ಕಳಿಗೆ ಸೇಮ್ ಡೆಮೋ ತಗೊಳ್ಳೋದು. ಈ ಅಗ್ನಿವೀರ್ ಕ್ಯಾಂಪ್ನಲ್ಲಿ ಯಾವ ರೀತಿ ಡೆಮೋ ಇರ್ತದಲ್ಲ, ಈಗ ಸೆಲೆಕ್ಷನ್ ಟೈಮಿಗೆ ಫಸ್ಟ್ ಫಿಸಿಕಲ್ ರಿಟನ್ ಇರ್ತದೆ. ಈ ಸಾರಿ ರಿಟನ್ ಕೂಡ ತಗೊಳ್ತಾ ಇದ್ದೀವಿ ನಾವು, ಫಿಸಿಕಲ್ ಕೂಡ ತಗೊಳ್ತಾ ಇದ್ದೀವಿ. ಫಿಸಿಕಲ್ ಯಾವ ರೀತಿ ಅಲ್ಲಿ ರನ್ನಿಂಗ್ ಆಯ್ತು ತಗೊಳ್ತಾ ಇದ್ದೀವಿ. ನೆಕ್ಸ್ಟ್ ರಿಟನ್ ಕೂಡ ಎಕ್ಸಾಮ್ ಯಾರು ವೀಕ್ ಅನ್ಸ್ತಾರೆ ಅವ್ರಿಗೆ 9 ಡೇಸ್ ಒಳಗೆ ಅದನ್ನ ರಿಕವರಿ ಮಾಡ್ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಅದಾಯ್ತು. ಅದನ್ನು ಬಿಟ್ಟು ಆರ್ಮಿ ಮತ್ತು ಜಾಬ್ ಕಾಂಪಿಟೇಟಿವ್ ಎಕ್ಸಾಮ್ ಬಿಟ್ಟು ಕೂಡ ನೆಕ್ಸ್ಟ್ ಈಗಿನ ಮಕ್ಕಳ ಸಲುವಾಗಿ 7 ಇಯರ್ಸ್ ಇಂದ ಹಿಡಿದು 30 ಇಯರ್ಸ್ ತನಕ ಈಗ ಕ್ಯಾಂಪ್ ಅನ್ನು ಇಡ್ತೀವಿ ನಾವು. ಯಾಕಂದ್ರೆ ಈಗ ಮಕ್ಕಳು ಸಿರ್ಫ್ ಎಜುಕೇಶನ್ ಕಡೆನೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಬೆಳಿಗ್ಗೆ 7 ಗಂಟೆ ಹೋದ ಮಕ್ಕಳು ಸಂಜೆ ಈವ್ನಿಂಗ್ 7 ಗಂಟೆ ತನಕ ಮನೆ ಬರ್ತಾರೆ. ತಂದೆ ತಾಯಿ ಕೂಡ ಅದ್ರ ಕಡೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಆದ ಕಾರಣ ಮಕ್ಕಳಿಗೆ ಈಗ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಇವೆಲ್ಲ ಇಶ್ಯೂ ಆಗ್ತದೆ. ಯಾಕಂದ್ರೆ ಬ್ಲಡ್ ಮೂವ್ಮೆಂಟ್ಸ್ ಸ್ಲೋ ಆಗಿ ಆದ ಕಾರಣ ಅದಕ್ಕೆ ಮಕ್ಕಳಿಗೆ ಈಗ ಅದನ್ನ ನಾವು ಯಾವ ರೀತಿ ಸ್ಪೋರ್ಟ್ಸ್ ಸ್ಪಿರಿಟ್ ಅನ್ನು ಅವರೊಳಗೆ ತುಂಬಬೇಕು ಅಂತ ಆ 9 ಡೇಸ್ ಒಳಗೆ ಮಕ್ಕಳೊಳಗೆ ಸ್ಪೋರ್ಟ್ಸ್ ಸ್ಪಿರಿಟ್ ಅನ್ನು ತುಂಬಿಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಅದಾದ್ಮೇಲೆ ಮಕ್ಕಳಿಗೆ ಈಗ ಹೈಯರ್ ಎಜುಕೇಶನ್ ಸಲುವಾಗಿ ಮಕ್ಕಳು ಔಟ್ ಸೈಡ್ ಹೋಗ್ತಾರೆ. ಆದ್ರೆ ಪೇಷನ್ಸ್ ಇರುವುದಿಲ್ಲ ಅವರ ಮಕ್ಕಳಲ್ಲಿ. ಯಾಕಂದ್ರೆ ತಂದೆ ತಾಯಿಯರು ಈಗ ತುಂಬಾ ಪ್ರೀತಿಯಿಂದ ಅವರನ್ನ ಬೆಳೆಸಿರ್ತಾರೆ. ಯಾರು ಏನಾದ್ರೂ ಕೂಡ ಅವ್ರು ರಿಟರ್ನ್ ಬರೋ ಚಾನ್ಸಸ್ ಇರ್ತದೆ. ಈಗ ತಂದೆ ತಾಯಿ ಅಡ್ಮಿಷನ್ ಮಾಡ್ತಾರೆ, ಅವರಿಗೆ ಅಲ್ಲಿಂದ ಹಣ ವ್ಯವಸ್ಥೆ ಮಾಡಿ ಅಡ್ಮಿಷನ್ ಮಾಡ್ತಾರೆ. ಮಕ್ಕಳಿಗೆ ಪೇಷನ್ಸ್ ಇಲ್ಲದೆ ಆ ಮಕ್ಕಳು ಅಲ್ಲಿಂದ ರಿಟರ್ನ್ ಬರುವುದರಿಂದ ಅವರಿಗೆ ಒಂದು ಎಜುಕೇಶನ್ ಕೂಡ ಡ್ರಾಪ್ ಆಗುತ್ತೆ. ನೆಕ್ಸ್ಟ್ ಆ ಅಮೌಂಟ್ ಕೂಡ ರಿಫಂಡಬಲ್ ಆಗೋದಿಲ್ಲ. ಈಗ ಒಂದ್ಸಲ ಅವ್ನು ಡ್ರಾಪ್ ಆಗಿ ಬಂದ್ರೆ ಅವರು ನೆಕ್ಸ್ಟ್ ಟೈಮ್ ಇಂದ ಅವರಿಗೆ ಬೇರೆ ಕಡೆ ಎಲ್ಲೋದ್ರೂ ಸೆಟ್ ಆಗುದಿಲ್ಲ. ಆ ಕಾರಣ ನಾವು ಅದನ್ನ ಇಲ್ಲಿ ಕಲ್ಸ್ಕೊಡ್ತಾ ಇದೀವಿ, ಯಾವ ರೀತಿ ಮಕ್ಕಳು ತಮ್ಮ ಪೇಷನ್ಸ್ ಅನ್ನ ಕವರ್ ಮಾಡಬೇಕು ಅಂತ ಆ ಮಕ್ಕಳನ್ನ ಅದ ಕಲ್ಸ್ಕೊಡ್ತಾ ಇದ್ದೀವಿ. ಅದನ್ನ ಬಿಟ್ಟು ಅಡ್ವೆಂಚರ್ ಕೂಡ ಇದೆ ಇದರಲ್ಲಿ. ಜಂಗಲ್ ಕ್ಯಾಂಪ್, ರೂಟ್ ಮಾರ್ಚ್, ನಂತರ ಐಲ್ಯಾಂಡ್ ಕೂಡ ತಗೊಂಡು ಹೋಗ್ತಾ ಇದೀವಿ. ನೆಕ್ಸ್ಟ್ ಒಂದು ಆರ್ಮಿ ಫೀಲಿಂಗ್ಸ್ ಬರುತ್ತೆ. ಆರ್ಮಿ ಮಕ್ಕಳು ಹೋಗ್ಲಿ ಹೋಗದೆ ಇರ್ಲಿ, ಯಾವ ರೀತಿ ಆರ್ಮಿ ಇರ್ತಂತ ನಮ್ಮ ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಖಾಸಾಗಿ ಆರ್ಮಿಯಲ್ಲಿ ಜಾಯ್ನಿಂಗ್ ತುಂಬಾ ಕಡಿಮೆ ಜನ ಇದ್ದಾರೆ. ಬೆಳಗಾವ್ ತರ, ಬೆಳಗಾವ್ ರೀತಿಯಲ್ಲಿ ಬೆಳಗಾವದಲ್ಲಿ ಒಂದು ಕ್ರೇಜ್ ಇದೆ ಮಕ್ಕಳಿಗೆ. ಅದೇ ಒಂದು ದೇಶಭಕ್ತಿ ನಮ್ಮ ಮಕ್ಕಳಲ್ಲಿ ತುಂಬಬೇಕು ಅಂತ. ದೇಶಭಕ್ತಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಆದ್ರೂ ಕೂಡ ಮತ್ತವರಿಗೆ ಆರ್ಮಿ ಅಂದ್ರೆ ಏನು ಗೊತ್ತಾಗಬೇಕು ಅಂತ ಆ ರೀತಿ ನಾವು ಇಲ್ಲಿ ಟ್ರೈನಿಂಗ್ ಅನ್ನು ಅಟೆಂಡ್ ಮಾಡಿಸ್ತಾ ಇದ್ವಿ, ಕ್ಯಾಂಪಲ್ಲಿ ಮಾಡ್ತಾ ಇದ್ವಿ. ಆರ್ಮಿಯಲ್ಲಿ ನೈಟ್ ಡ್ಯೂಟಿ ಹೇಗಿರ್ತದಪ್ಪ, ನಮ್ಮ ಜವಾನ್, ನಮ್ಮ ಸೈನಿಕರು ಯಾವ ರೀತಿ ಡ್ಯೂಟಿಯನ್ನು ಕೊಡ್ತಾರೆ, ಮತ್ತೆ ಯಾವ ರೀತಿ ಇವರು ಕೂಡ ಮಕ್ಕಳು, ಚಿಕ್ಕ ಮಕ್ಕಳಿಗೆ ನಾವು ಹಾಲ್ ಒಳಗಡೆ ಡ್ಯೂಟಿ, ಮತ್ತೆ ಸ್ವಲ್ಪ ದೊಡ್ಡ ಪ್ರಮಾಣದ ಮಕ್ಕಳನ್ನ ಔಟ್ ಸೈಡ್ ಡ್ಯೂಟಿ, ಆ ಫೀಲಿಂಗ್ಸ್ ಬರ್ಬೇಕು ಇವರಿಗೆ, ನಾವು ಯಾವ ರೀತಿ ದೇಶ ರಕ್ಷಣೆ ಮಾಡ್ತೀವಿ ಅಂತ. ಆ ರೀತಿಯಾಗಿ ಮಕ್ಕಳನ್ನ ಇದನ್ನ ಒಂದು ಆರ್ಮಿ ಫೀಲಿಂಗ್ಸ್ ತರ್ತಾ ಇದ್ವಿ ಮಕ್ಕಳಲ್ಲಿ.
ಮನೋಜ್ ಕೋಳಂಕರ್, ಪರೇಶ್ ಆಚಾರಿ, ಶ್ರೀಕಾಂತ್ ನಾಯ್ಕ್, ಚಂದ್ರಿಕಾ ಗೌಡ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು. Canara Plus News, Karwar.